Congress ಶಾಸಕರ ಕಿರುಕುಳಕ್ಕೆ ವಿನಯ್ ಆತ್ಮಹತ್ಯೆ. ಈ ಕೇಸ್ನ ತನಿಖೆ ಈಗ ಚುರುಕುಗೊಂಡಿದೆ. ಹೆಣ್ಣೂರು ಪೊಲೀಸರು ಈ ಆತ್ಮಹತ್ಯೆ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಪ್ರಕರಣದ A1 ಆರೋಪಿ ತನೀರಾ ಮೈನಾಗೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ವಿಚಾರಣೆಗೆ ಬನ್ನಿ ಅಂತ ಹೆಣ್ಣೂರು ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ತನೀರಾ ಮೈನಾ ಮನೆಗೆ ಹೋಗಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ನಲ್ಲಿ ಉಲ್ಲೇಖ ಆಗಿದೆ. ಮೃತ ವಿನಯ್ ವಿರುದ್ಧ ದೂರನ್ನ ನೀಡಿದ್ದು A1 ಆರೋಪಿಯಾಗಿರುವಂತ ತನೀರಾ ಮೈನಾ. ಅಲ್ಲಿಂದಲೇ ಈ ಎಲ್ಲ ಸಮಸ್ಯೆ ಶುರುವಾಗುತ್ತೆ. ಮೊದಲು ವಿನಯ್ ವಿರುದ್ಧ ದೂರನ್ನ ಕೊಟ್ಟಿದ್ದೇ ತನೀರ್ ಮೈನಾ. ವಿನಯ್ ಬರೆದಂತ ಡೆತ್ ನೋಟ್ನಲ್ಲೂ ತನೀರ್ ಮೈನಾ ಬಗ್ಗೆ ಉಲ್ಲೇಖ ಆಗಿದೆ, ತನ್ನ ಸಾವಿಗೆ ಕಾರಣ ಅಂತ. ಈಗ ತನೀರ್ ಮೈನಾ ವಿರುದ್ಧ ದೂರು ದಾಖಲಾಗಿದ್ದು A1 ಆರೋಪಿ ತನೀರ್ ಮೈನಾಗೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬನ್ನಿ ಅಂತ. ತನೀರ್ ಮೈನಾ ಮನೆಗೆ ಹೋಗಿ ನೋಟಿಸ್ ಕೊಟ್ಟಿದ್ದಾರೆ. ಡೆತ್ ನೋಟ್ನಲ್ಲಿ ತನೀರಾ ಹೆಸರನ್ನ ವಿನಯ್ ಉಲ್ಲೇಖ ಮಾಡಿದ್ರು. ಈಗ A1 ಆರೋಪಿ ತನೀರಾ ಮೈನಾ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿಕೊಳ್ಳಿದ್ದಾರೆ. ಆರೋಪ ಮೇಲ್ನೋಟಕ್ಕೆ ಸಾಬೀತಾದ್ರೆ ವಶಕ್ಕೆ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ದಾಖಲೆ ಮುಂದಿಟ್ಟು ತನೀರಾ ವಿಚಾರಣೆಯನ್ನ ಪೊಲೀಸರು ನಡೆಸಲಿದ್ದಾರೆ. ಕಾಂಗ್ರೆಸ್ ಶಾಸಕ ಪೊನ್ನಣ್ಣಗೆ ಆಪ್ತ ಈ ತನೀರ್ ಮೈನಾ. ತನೀರ್ ಮೈನಾ ವಿನಯ್ ವಿರುದ್ಧ ದೂರನ್ನ ಕೊಟ್ಟಿದ್ದು. ವಿನಯ್ ಮೇಲೆ FIR ಆಗತ್ತೆ. ಅಲ್ಲಿಂದ ಶುರುವಾಗತ್ತೆ ಎಲ್ಲ ಸಮಸ್ಯೆ. ಎಲ್ಲಿ ತನಕ ಹೋಗುತ್ತೆ ಅಂದ್ರೆ ವಿನಯ್ ಆತ್ಮಹತ್ಯೆಯನ್ನೇ ಮಾಡಿಕೊಂಡಿದ್ದಾರೆ. ಆ ಡೆತ್ ನೋಟ್ನಲ್ಲಿ ತನೀರ್ ಮೈನಾ ಹೆಸರು ಕೂಡ ಇದೆ. ಹಾಗಾಗಿ ತನೀರ್ ಮೈನಾ ಮೇಲೆ ದೂರು ದಾಖಲಾಗಿದ್ದು A1 ಆರೋಪಿಯಾಗಿದ್ದಾರೆ. ಮೊದಲಿಗೆ ಅವರ ವಿಚಾರಣೆಯನ್ನ ಪೊಲೀಸರು ನಡೆಸೋದಕ್ಕೆ ಮುಂದಾಗಿದ್ದು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಇವತ್ತೇ ಅಂತ. A1 Tanneer ಮೈನಾ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿಕೊಳ್ಳಲಿದ್ದಾರೆ. ಆತ್ಮಹತ್ಯೆಯ ನಂತರ ಪ್ರಕರಣ ದೊಡ್ಡದಾಗ್ತಾ ಇದ್ದಂತೆ ತನೀರ್ ಮೈನಾ ನಾಪತ್ತೆಯೇ ಆಗಿದ್ರು, ಯಾರ ಕಣ್ಣಿಗೂ ಕಾಣಿಸ್ಕೊಂಡಿಲ್ಲ. ಈಗ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗ್ತಾರಾ? ಕಾಂಗ್ರೆಸ್ ಶಾಸಕ ಪೊನ್ನಣ್ಣಗೆ ಆಪ್ತ ಈ ತನೀರ್ ಮೈನಾ. ಆರೋಪ ಮೇಲ್ನೋಟಕ್ಕೆ ಸಾಬೀತಾದ್ರೆ ಕಸ್ಟಡಿಗೆ ಪಡೆಯುವಂತ ಚಾನ್ಸಸ್ ಕೂಡ ಇದೆ. ಹಲವು ದಾಖಲೆಗಳಿದೆ ಪೊಲೀಸರ ಬಳಿ. ಆ ದಾಖಲೆಗಳನ್ನ ಮುಂದಿಟ್ಟು ತನೀರ ವಿಚಾರಣೆಯನ್ನ ನಡೆಸಲಿದ್ದಾರೆ ಪೊಲೀಸರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.